Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗು ಹೇಗೋಗುತ್ತೆ ನೋಡೋಣ ಬನ್ನಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋನ ಆದಷ್ಟು ಸ್ಕಿಪ್ ಮಾಡ್ದಂಗೆ ವಾಚ್ ಮಾಡಿ. ಇವತ್ತು ಮಾರ್ನಿಂಗು ಮಕ್ಕಳೆಲ್ಲ ಅಲ್ಲೇ ಸ್ಕೂಲಿಗೆ ರೆಡಿ ಆಗೋದ್ರು. ಈಗ ಅಲ್ಲೇ ಆಲ್ಮೋಸ್ಟು 10:30 ಆಯ್ತಾ ಬಂತು. ಮಕ್ಕಳು ಇವಾಗ 8:45, 8:40ಗೆಲ್ಲ ಸ್ಕೂಲಿಗೆ ಹೊರಟ್ಬಿಡ್ತಾರೆ. ಅವ್ರಿಗೆ ಇವತ್ತು ಪುಳಿಯೋಗರೆ ಗೊಜ್ಜಿತ್ತು ಅಂತ ಹೇಳ್ಬಿಟ್ಟು ಆ ಗೊಜ್ಜನ್ನ ಟಿಫನಿಗೆ ತಿನ್ಕೊಂಡು ಹೋಗ್ತಾರೆ. ಮತ್ತು ಮಧ್ಯಾಹ್ನಕ್ಕೂ ಕೂಡ ಅದೇ ತಿನ್ನೋಕ್ಕೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಹಾಲು ಬಜ್ಜಿ ಅಂತ ಮಾಡ್ತೀನಲ್ವ, ಹಾಲು ಬಜ್ಜಿ ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕಂತೂ ಮಧ್ಯಾಹ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೂ ತುಂಬ ಇಷ್ಟ ಅದು ಹಾಲು ಬಜ್ಜಿ. ಅದಕ್ಕೆ ಹಾಲು ಬಜ್ಜಿ ಮಾಡಿದ್ದೆ. ಅವರು ಪುಳಿಯೋಗರೆ ತಿನ್ಕೊಂಡು ಹಾಲು ಬಜ್ಜಿನ ಮಧ್ಯಾಹ್ನಕ್ಕೆ ಲಂಚ್ ತೊಗೊಂಡು ಹೋಗಿದ್ದಾರೆ. ಇನ್ನು ಟ್ಯೂಷನ್ನು ಕೂಡ ಅಲ್ಲೇ ಹೋಗ್ತಾ ಇರೋದ್ರಿಂದ ಟ್ಯೂಷನ್ ಮುಗಿಸ್ಕೊಂಡು 5:30ಗೆ ಬರ್ತಾರೆ ಇವಾಗ. ಮಧ್ಯಾಹ್ನ ಹಂಗೆ 3:30ಗೆ ಏನಾದರೂ ಸ್ನ್ಯಾಕ್ಸ್ ತೊಗೊಂಡು ಹೋಗಿರ್ತಾರೆ. ಒಂದು 10 ನಿಮಿಷ ಬಿಡ್ತಾರಲ್ವ ಸ್ಕೂಲ್ ಬಿಟ್ಟಾಗ, ಟ್ಯೂಷನ್ಗೂ ಮತ್ತು ಸ್ಕೂಲಿಗೆ ಒಂದು 10 ನಿಮಿಷ ಇರುತ್ತೆ. ಸ್ಕೂಲ್ ಬಿಟ್ಟ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತು ಹಂಗೇ ಟ್ಯೂಷನ್ನ ಕಂಟಿನ್ಯೂ ಮಾಡಿಕೊಂಡು 5:30ಗೆ ಬರ್ತಾರೆ. ಯಾಕೆಂದರೆ ಇಲ್ಲಿ ಮತ್ತೆ ಮನೆಗೆ ಬಂದು ನಾನು ಬೇರೆ ಕಡೆ ಕರ್ಕೊಂಡೋಗಿ ಕರ್ಕೊಂಬಂದು ಮತ್ತು ಹತ್ತು ಇಳಿದು ಬ್ಯಾಕ್ ಪೇಯ್ನ್ ಇರೋದ್ರಿಂದ ಜಾಸ್ತಿ ಮೆಟ್ಲತ್ತಿ ಇಳಿಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ, ಸ್ಕೂಲಲ್ಲೇ. ಮತ್ತು ಈ ಸಲ 8th ಇರೋದ್ರಿಂದ, ಚಿನ್ಮಯ್ 8ನೇ ಕ್ಲಾಸ್ ಇರೋದ್ರಿಂದ ಕಂಪಲ್ಸರಿ ಅಲ್ಲಿ ಟ್ಯೂಷನ್ಗೆ ಸ್ಕೂಲಲ್ಲೇ ಹಾಕಲೇಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ಸಲ ಕಂಪಲ್ಸರಿ ಸ್ಕೂಲಲ್ಲಿ ಟ್ಯೂಷನ್ ಮಾಡಲೇಬೇಕು ಮತ್ತು ಅವ್ನ ಹಾಕಲೇಬೇಕು ಅಂತ ಹೇಳಿದ್ರಿಂದ ಸರಿ ಅವನು ಅಲ್ಲೇ ಹೋಗ್ತಾ ಇದ್ದಾನೆ. ಮತ್ತು ಇವಳು ಒಬ್ಳನ್ನ ಬೇರೆ ಕಡೆ ಎಲ್ಲ ಹಾಕೋದು ಅಂತ ಹೇಳ್ಬಿಟ್ಟು ಇಬ್ಬರೂ ಇವಾಗ ಒಂದೇ ಕಡೆ ಟ್ಯೂಷನ್ಗೆ ಹಾಕಿದ್ದೀವಿ. ಸ್ಕೂಲಲ್ಲೇ ಟ್ಯೂಷನ್ ಮುಗಿಸ್ಕೊಂಡು ಬರ್ತಾರೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಇದು ಮಂಗಳವಾರ ವ್ಲಾಗು. ಮಂಗಳವಾರ ಇವತ್ತು ಸಂಕಷ್ಟಹರ ಚತುರ್ಥಿ. ಇವತ್ತು ತುಂಬಾ ಒಳ್ಳೆಯ ದಿನ. ಯಾಕೆಂದರೆ ವರ್ಷಕ್ಕೆ ಒಂದೇ ಸಲ ಇದು ಮಂಗಳವಾರ ಬರೋದು ಸಂಕಷ್ಟಹರ ಚತುರ್ಥಿ. ಈ ದಿನ ಮಾಡಿದ್ರೆ ವರ್ಷ ಪೂರ್ತಿ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಕೂಡ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಕಸ ಎಲ್ಲ ಹೊಡೆದಾಗಿದೆ, ಮನೆ ಒರೆಸ್ಕೊಂಡು ಪೂಜೆ ಮಾಡಬೇಕು. ಈ ದಿನ ಯಾರೆಲ್ಲ ಸಂಕಷ್ಟ ಹರಿ ಚತುರ್ಥಿ ಮಾಡ್ತಾಯಿದ್ದೀರಾ, ತುಂಬಾ ಶುಭ ಫಲ ಸಿಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಮಾಡಿ. ಆವಾಗ ನಾವು ಮಾಡ್ತಾಯಿದ್ವಿ, ಬಟ್ ಇತ್ತೀಚೆಗೆ ಸ್ವಲ್ಪ ಬಿಟ್ಬಿಟ್ಟಿದ್ದೆ ನಾನು, ಯಾವುದನ್ನು ಕೂಡ ಮಾಡ್ತಾ ಇರಲಿಲ್ಲ. ಯಾಕಂದರೆ ಬ್ಯಾಕ್ ಪೇನ್ ಇರೋದ್ರಿಂದ ಉಪವಾಸ ಮಾಡಿ ಮಾಡೋಕ್ಕಾಗಲ್ಲ ಅಂತೇಳಿ ಮಾಡ್ತಾಯಿರಲಿಲ್ಲ. ಇವತ್ತು ಕೂಡ ಏನೇನು ಉಪವಾಸ ಏನು ಮಾಡಲ್ಲ, ಪೂಜೆ ಮಾಡೋವರೆಗೂ ಮಾತ್ರ ಉಪವಾಸ ಮಾಡಿಬಿಟ್ಟು ಆಮೇಲೆ ಪೂಜೆನ ಆಮೇಲೆ ಪೂಜೆ ಮಾಡೋವರೆಗೂ ಉಪವಾಸ ಇರ್ತೀನಿ. ಆಮೇಲೆ ಟಿಫನ್ ಮಾಡಿಬಿಡ್ತೀನಿ. ಫುಲ್ ಡೇ ಅಂತೂ ಉಪವಾಸ ಇರೋಕ್ಕಾಗಲ್ಲ. ಇಲ್ಲೇ ನಮ್ಮ ಮನೆ ಹತ್ರದಲ್ಲೇ ಗಣೇಶನ ದೇವಸ್ಥಾನ ಇದೆ. ಗಣೇಶನ ದೇವಸ್ಥಾನಕ್ಕೆ ಹೋಗಿ ಒಂದ್ಸಲ ವಿಸಿಟ್ ಹಾಕ್ಕೊಂಡು ಗಣೇಶನಿಗೊಂದು ಹಾಯ್ ಮಾಡಿ ಹೇಳಿ ಬರೋಣ. ಸಾಯಂಕಾಲ ಖಂಡಿತ ಹೋಗ್ತೀನಿ, ಸಾಯಂಕಾಲ ಹೋಗಿ ಬರ್ತೀನಿ ಗಣೇಶನ ದೇವಸ್ಥಾನಕ್ಕೆ. ಹಾಂ, ಓಕೆ ಫ್ರೆಂಡ್ಸ್, ಈ ವ್ಲಾಗು ಹೇಗೋಗುತ್ತೆ ನೋಡೋಣ ಬನ್ನಿ. ಮಧ್ಯದಲ್ಲಿ ಏನಾದರೂ ಇದ್ದರೆ ನಿಮಗೆ ನಾನು ಸಿಗ್ತೀನಿ. ಏನು ಮಾಡಿದ್ಯಕ್ಕ ಟಿಫನ್ನು?
ಚಪಾತಿ ಬೀಟ್ರೋಟ್ ಪಲ್ಯ.
ಚಪಾತಿ ಬೀಟ್ರೋಟ್ ಪಲ್ಯ. ಆಯ್ತಾ? ಟಿಫನ್ ತಿಂತಾ ಇದ್ದೀರಾ?
ತಿಂತಾ ಇದ್ದೀನಿ.
ಇವತ್ತು ಸಂಕಷ್ಟಮಿ. ಸಂಕಷ್ಟಮಿ ಇವಾಗ ನೀನು ಮಾಡ್ತಾ ಇಲ್ವಾ ಅಕ್ಕ? ಫಸ್ಟು ಪ್ರತಿ ತಿಂಗಳು ಮಾಡ್ತಾ ಇದ್ದೆ ಅಲ್ಲ?
2 ವರ್ಷ, 3 ವರ್ಷ ಆಯ್ತೇನೋ ಬಿಟ್ಟು.
ಆದ್ರೂ ಇವತ್ತಿನ ದಿನ ಮಾಡಿದ್ರೆ ಇಡೀ ವರ್ಷ ಮಾಡಿದ್ದು ಫಲ ಸಿಗುತ್ತೆ ಅಂತ. ಅದೇ ಪೂಜೆ ಮಾಡಿಬಿಟ್ಟು ಪೂಜೆ ಮಾಡೋದಷ್ಟೇ ಈಗ. ಉಪವಾಸ ಇರಲ್ಲ.
ಗರಿಕೆ ಎಲ್ಲ ಇಟ್ಟು ಎಲ್ಲ ಮಾಡಿ, ಪೂಜೆ ಎಲ್ಲ ಮಾಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ಕೆಲಸ ಎಲ್ಲ ಮುಗೀತು. ಕೆಲಸ ಏನಂದರೆ, ಅದೇ ಹೇಳಿದ್ನಲ್ಲ ಆವಾಗಲೇ, ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಈ ಕಸ ಎಲ್ಲ ಹೊಡೆದು ಮನೆ ಒರೆಸಿ ಎಲ್ಲ ಆಗಿದೆ. ಈಗ ಸ್ನಾನಕ್ಕೆ ಹೋಗಬೇಕು. ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಒಂದು ಫೇಸ್ ಪ್ಯಾಕ್ ಹಾಕೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮಧು ಒಂದು ಫೇಸ್ ಪ್ಯಾಕ್ ತೋರಿಸಿದ್ರು. ನಾನು ಅದು ವಿತೌಟ್ ಮೇ ಫೇ ಅಂದರೆ ನಾನೊಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೆ, ಅವರೇ ಒಂಥರ ಡಿಫ್ರೆಂಟಾಗಿ ತೋರಿಸಿದ್ರು. ಮಧು ಅಂದರೆ ಯಾರು ಗೊತ್ತಿರ್ಬೋದು, MS Kanakapura couple ಅಂತ ಹೇಳ್ಬಿಟ್ಟು ಅವ್ರದ್ದು ಚಾನಲ್ ಇದೆಯಲ್ಲ. ನಮ್ಮ ಮಧು ವಂಶಿ ಅಂತ ಮೊದಲು ಚಾನಲ್ ಇತ್ತು ಅವ್ರದ್ದು. ಪಾಪ ಮೂರ್ನಾಲ್ಕು ಚಾನಲ್ ಇತ್ತು. ಏನೋ ಕಾರಣಾಂತರಗಳಿಂದ ಅವೆಲ್ಲ ಡಿಲೀಟ್ ಆಯಿತು ಅಂತೇಳಿ ಮತ್ತೆ ಇವಾಗ MS Kanakapura couple ಅಂತ ಹೇಳ್ಬಿಟ್ಟು ಹೊಸ ಚಾನಲ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿ ಗ್ರೋ ಆಗಿದೆ. ಒಳ್ಳೇದಾಗಲಿ ಮಧುಗೆ. ಅವ್ರದ್ದಂತೂ ಸೂಪರ್ ಜೋಡಿ. ನಾನು ಯಾವಾಗಲೂ ಹೇಳ್ತೀನಿ, ಒಂಥರ ಚೆನ್ನಾಗಿದೆ ನಿಮ್ಮದು ಜೋಡಿ ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ಚೆನ್ನಾಗಿ ಕಾಮಿಡಿನೂ ಮಾಡ್ತಾಳೆ ಮಧು. ಅವಳು ಮಾತಾಡೋದು ನೋಡ್ತಾ ಇದ್ರೇ ಎಲ್ಲರೂ ಕೇಳಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತಾಳೆ. ಅದರಲ್ಲಿ ಆ್ಯಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಆ್ಯಕ್ಟಿಂಗು ಒಳ್ಳೆ ಯಾವುದಾದ್ರೂ ಆಫರ್ ಸಿಕ್ಕಲಿ ಅಂತೇಳಿ ಕೇಳ್ಕೊಳ್ಳೋಣ. ಆವಾಗ ಈಗ ಹಂಗೇನೆ ತೋರಿಸ್ದಾಗೇ ಮಧು ಒಂದು ಫೇಸ್ ಪ್ಯಾಕ್ ತೋರಿಸೋದು, ಹೇರ್ ರಿಮೂವಲ್ ಫೇಸ್ ಪ್ಯಾಕ್ ಅಂತೆ ತೋರಿಸಿದ್ರು. ನಾನೇ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿ ಹೇಗಿದೆ ರಿವ್ಯೂ ಹೇಳೋಣ ಅಂತೇಳಿ, ಟ್ರೈ ಮಾಡೋಣ ಅಂತೇಳಿ ಅವರಿಗೂ ಕಮೆಂಟ್ ಕೂಡ ಹಾಕಿದ್ದೀನಿ. ನಾನು ಖಂಡಿತ ಟ್ರೈ ಮಾಡಿ ರಿವ್ಯೂ ಹೇಳ್ತೀನಿ ಮಧು ಅಂತ ಹೇಳ್ಬಿಟ್ಟು. ಮತ್ತು ನನ್ನ ಫೇಸಿಗೆ ಏನಾದರೂ ಆದರೆ ನೀನೇ ಹೊಣೆ ಅಂತಲೂ ಕೂಡ ಹೇಳಿದ್ದೀನಿ. ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ನಾನು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಆಗಿದೆ. ನಾನು ಅದರಲ್ಲಿ ಬೇರೆ ಥರ ಮಾಡ್ತಾ ಇದ್ದೆ. ಜಸ್ಟ್ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅರ್ಶಿನ, ಇದು ಬರುತ್ತಲ್ಲ ಕಸ್ತೂರಿ ಅರ್ಶಿನ, ಕಸ್ತೂರಿ ಅರಿಶಿನ, ಸ್ವಲ್ಪ ಹಾಲು, ಕಾಫಿ ಪುಡಿ ಹಾಕೊಂಡು ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಹಾಕೋತಾ ಇದ್ದೆ. ಬಟ್ ನಾನು ಬಾಯ್ಲ್ ಮಾಡ್ತಾ ಇರಲಿಲ್ಲ. ಅವರು ಹೇರ್ ರಿಮೂವಲ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಬಾಯ್ಲ್ ಮಾಡಿ ಹಾಕೊಂಡ್ರೆ ಹೇರ್ ರಿಮೂವಲ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಟ್ರೈ ಮಾಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೆ ಬೇಕಾಗಿರೋದು ಏನೇನು ಅಂತ ಹೇಳಿದ್ದಾರೆ. ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ. ಗೋಪುರಂ ಹಾಲ್ಮಾರ್ಕ್ ಕಸ್ತೂರಿ ಟರ್ಮರಿಕ್ ಪೌಡರ್. ಮಾಮೂಲಿ ಟರ್ಮರಿಕ್ ಪೌಡರ್ಗಿಂತ ಕಸ್ತೂರಿ ಅರ್ಶಿನ ಫೇಸ್ ಪ್ಯಾಕಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನೋಡಿ, ಇವಾಗ ಇಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಹಾಲು ತೊಗೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ. ಈಗ ಇಷ್ಟನ್ನು ಹಾಕಿ ಅವ್ರು ಹೇಗೆ ಮಾಡಿದ್ರು ನಾವು ಹಾಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಸ್ಟವ್ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ಟವ್ ಹಚ್ಕೊಂಡು ಈಗ ಹಾಲು ಹಾಕೊತಾ ಇದ್ದೀನಿ. ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಹಾಲು ತೊಗೊಂಡಿದ್ದೀನಿ ಅಷ್ಟೇ. ಏನಕ್ಕೆ ಅಂದರೆ ಅರ್ಶಿನ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಕಾಫಿ ಪುಡಿನೂ ಹೀಟು ಮತ್ತು ಅರ್ಶಿನ ತುಂಬ ಫೇಸ್ಗೆ ಹೀಟ್ ಇರೋದ್ರಿಂದ ಆದಷ್ಟು ಸ್ವಲ್ಪ ಬ್ಯಾಲೆನ್ಸ್ ಮಾಡೋಣ ಅಂತ ಒಂದು ಕಾಲು ಟೇಬಲ್ ಸ್ಪೂನ್, ಕಾಲು ಟೇಬಲ್ ಸ್ಪೂನ್ ಎರಡು ತೊಗೊಂಡಿದ್ದೀನಿ. ಮತ್ತು ಯಾರೆಲ್ಲ MS Kanakapura ಕಪಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅವರಿಗೂ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾ ಇರೋದು. ಅವ್ರ ಚಾನಲ್ ಅಂತೂ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಅದಂತೂ ಖುಷಿ ಇದೆ ನಮಗೆ. ಪಾಪ ಕಷ್ಟಪಟ್ಟು ಮಾಡ್ತಿದ್ದಾರೆ, ಕಷ್ಟಪಟ್ಟವ್ರಿಗೆ ಪ್ರತಿಫಲ ಸಿಕ್ಕಲೇಬೇಕಲ್ವಾ? ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾರೆ. ಅದು ಒಂಥರ ತುಂಬಾ ಒಳ್ಳೆ ಹುಡುಗಿ ಅದು. <laughs> ನನ್ನ ಚಾನಲಿಗೂ ಹಾಗೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಈಗ ಹಾಲು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದಮೇಲೆ ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೊಂಡು ಮಿಕ್ಸ್ ಮಾಡೋಣ. ಅದು ಸಕ್ಕರೆ ನಾನು ಇದನ್ನು ನೋಡಿದ್ದೀನಿ, ಜಸ್ಟ್ ಸಕ್ಕರೆಲೇ ಕ್ಯಾರಮಲ್ ಥರ ಮಾಡ್ಕೊಂಡು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊತಾರೆ. ಅದು ಒಂಥರ ಅಂದರೆ ಫೇಸ್ ಪ್ಯಾಕ್ ಅಲ್ಲ ಅದು, ಅದು ಫೇಸ್ ರಿಮೂವಲ್ಗೆ, ಸಾರಿ, ಹೇರ್ ರಿಮೂವಲ್ಗೆ ಅದನ್ನು ನಾವು ಇದ್ರ ಥರ ಮಾಡ್ಕೊತಾರೆ. ಏನಂದರೆ ಏನೋ ಹೇಳ್ತಾರಲ್ಲ, ವ್ಯಾಕ್ಸ್ ರೆಡಿ ಮಾಡ್ಕೊತಾರೆ. ಬಟ್ ನಾನು ಆ ಥರ ಎಲ್ಲ ವ್ಯಾಕ್ಸ್ ಎಲ್ಲ ಏನು ರೆಡಿ ಮಾಡ್ಕೊಂಡಿಲ್ಲ. ನನಗೆ ಅದೆಲ್ಲ ಏನು ಅಭ್ಯಾಸ ಇಲ್ಲ ನಮಗೆ ವ್ಯಾಕ್ಸ್ ಎಲ್ಲ ಮಾಡೋದು ಜಾಸ್ತಿ. ಅದಕ್ಕೋಸ್ಕರ ಫೇಸಿಗೆ ಮಾತ್ರ ನಾನು ಏನಿದ್ರು ಅಪ್ಲೈ ಮಾಡ್ತೀನಿ. ನನ್ನ ಫೇಸಿಗೆ ಏನು ಅಪ್ಲೈ ಮಾಡಿದ್ರು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ ಅದು. ಬಟ್ ಆದರೆ ಮಿನಿಮಮಲ್ಲಿ ಮಾಡಬೇಕು. ತುಂಬ ಏನಾದರೂ ಜಾಸ್ತಿ ಕ್ರೀಮ್ಗಳು ಬಳಸಲ್ಲ ನಾನು. ಮಾಮೂಲಿ ಮನೇಲಿ ಏನಾದರೂ ಈ ಥರ ರೆಡಿ ಮಾಡ್ಕೊಂಡು ಹಚ್ಚಿದ್ರೆ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಈಗ ಹಾಲು ಚೆನ್ನಾಗಿ ಕುದಿಸ್ಕೊಳ್ಳೋಣ, ಸ್ವಲ್ಪ ಗಟ್ಟಿ ಆಗಲಿ. ಮಧು ಏನಾದರೂ ಈ ವಿಡಿಯೋ ನೋಡಿದ್ರೆ <laughs> ಕಮೆಂಟ್ ಮಾಡು ಮಧು. ಓಕೆ ಫ್ರೆಂಡ್ಸ್, ಇದು ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಹಾಲು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕೆಳಗಡೆ ಇಳಿಸ್ಕೊಂಡ್ಬಿಡೋಣ. ಸ್ವಲ್ಪ ಹಾಲು ತಣ್ಣಗಾಗಲಿ, ಆಮೇಲೆ ಕಾಫಿ ಪೌಡರ್ ಮತ್ತು ಅರಿಶಿನ ಪುಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿಲು ಹೆಂಗೂ ಹಚ್ಚಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗೆ ಮಾಡ್ಕೊತಾ ಇದ್ದೀನಿ ಹಾಲನ್ನ. ಈಗ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಟರ್ಮರಿಕ್ಕು, ಕಾಲು ಟೇಬಲ್ ಸ್ಪೂನಷ್ಟು ಟರ್ಮರಿಕ್ಕು. ಎಸ್, ಗಟ್ಟಿ ಆಗ್ತಾ ಇದೆ. ಕರೆಕ್ಟಾಗಿ ಮಾಡ್ತಾ ಇದ್ದೀನಿ ನಮ್ಮದು, ಗಟ್ಟಿ ಆಗ್ತಾ ಇದೆ. ಇದೇನಾದರೂ ವರ್ಕ್ ಆದರೆ ಮಾತ್ರ ಖಂಡಿತ ನಾನು ವೀಕ್ಲಿ ಒನ್ ಟೈಮ್ ಟ್ರೈ ಮಾಡ್ತೀನಿ. ಇದು ತುಂಬ ಗಟ್ಟಿನೂ ಕೂಡ ಆಗಬಾರ್ದು, ಇದೇ ಕನ್ಸಿಸ್ಟೆನ್ಸಿಲಿ ಇರಬೇಕು. ಯಾಕಂದರೆ ತುಂಬ ಗಟ್ಟಿ ಆದರೂ ಕೂಡ ಮತ್ತೆ ರಿಮೂವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮತ್ತೆ ಇದು ಡಬಲ್ ಲೇಯರ್, ನಾವು ಸ್ವಲ್ಪ ಅದು ಡ್ರೈ ಆದ್ಮೇಲೆ ಮತ್ತೆ ಇನ್ನೊಂದು ಲೇಯರ್ ಹಚ್ಚೋದ್ರಿಂದ ಇದು ಈ ಥರನೇ ಸ್ವಲ್ಪ ಇಷ್ಟು ಇದಾಗಿ ಇರಬೇಕಾಗುತ್ತೆ, ಈ ಕನ್ಸಿಸ್ಟೆನ್ಸಿಲೇ ಇರಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ಒಂದು 2-3 ಡ್ರಾಪಷ್ಟು ಲಿಂಬೆ ರಸ ಹಾಕೊತಾ ಇದ್ದೀನಿ. ಒಬ್ಬೊಬ್ಬರಿಗೆ ನಿಂಬೆ ರಸ ಸೂಟ್ ಆಗೋದಿಲ್ಲ, ಹಿಟ್ಟಿನ ಥರ ಆಗುತ್ತೆ. ನನಗೂ ಕೂಡ ಸ್ವಲ್ಪ ನೆವೆ ನೆವೆ ಆಗುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಒಂದು 2-3 ಸ್ಪೂನ್, ಸಾರಿ, ಒಂದು 2-3 ಡ್ರಾಪ್ ಅಷ್ಟೇ ಹಾಕೊಂಡಿದ್ದೀನಿ. ನಿಂಬೆ ರಸ ಎಲ್ಲ ಫೇಸ್ಗೂ ಸೂಟ್ ಆಗುತ್ತೆ ಅನ್ನೋರು, ನಮ್ಮ ಫೇಸ್ಗೆ ಏನೂ ಆಗಲ್ಲ ಅನ್ನೋರು ಇನ್ನೊಂದು ಸ್ವಲ್ಪ ಬೇಕಿದ್ರೆ ಜಾಸ್ತಿ ಹಾಕೊಳ್ಳಿ. ನಾನೀಗ ಒಂದು 2-3 ಸ್ಪೂನ್, ಒಂದು 2-3 ಡ್ರಾಪ್ ಅಷ್ಟೇ ಹಾಕೊಂಡಿರೋದು. ನೋಡ್ತಾ ಇದ್ದೀವಿ ಎಷ್ಟು ಗಟ್ಟಿ ಆಯಿತು ಅಂತ ಹೇಳ್ಬಿಟ್ಟು. ಈಗ ಫೇಸ್ನ ವಾಶ್ ಮಾಡಿ ನೀಟಾಗಿ ಹಚ್ಕೊಳ್ಳೋಣ ಬನ್ನಿ. ಓಕೆ ಫ್ರೆಂಡ್ಸ್, ಹಚ್ಚಕ್ಕಿಂತ ಮುಂಚೆ ಯಾವುದೇ ಫೇಸ್ ಪ್ಯಾಕ್ ಹಚ್ಚಲಿ ನಾವು ಫಸ್ಟ್ ಫೇಸ್ ವಾಶ್ ಮಾಡ್ಕೊಳ್ಳೇಬೇಕು. ಇಲ್ಲ ಹಾಲಲ್ಲಿ ಸ್ವಲ್ಪ ಕ್ಲೆನ್ಸಿಂಗ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಫೇಸ್ ವಾಶ್ ಮಾಡ್ಕೊಂಡೇ ನಾವು ಯಾವುದೇ ಫೇಸ್ ಪ್ಯಾಕ್ ಹಚ್ಚಬೇಕು. ಅಂದ್ರೆ ಅದ್ರದ್ದು ಯಾವುದೇ ಎಫೆಕ್ಟ್ ಆಗೋದಿಲ್ಲ. ಯಾಕಂದ್ರೆ ನಮ್ಗೆ ಒಂದು ಲೇಯರ್ ಇರುತ್ತೆ, ಆ ಲೇಯರಲ್ಲಿ ಸ್ವಲ್ಪ ಡಸ್ಟ್ ಇದು ಎಲ್ಲ ಕುತ್ಕೊಂಡಿರುತ್ತೆ. ನಾವು ಫೇಸ್ ವಾಶ್ ಮಾಡಿದ್ರೆ ನಾವು ಏನಾದರೂ ಫೇಸ್ ಪ್ಯಾಕ್ ಹಾಕ್ತು ಅಂದ್ರೆ ಅದು ನಮ್ಗೆ ಅಷ್ಟು ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಅದು ನಾವು ಏನು ಹಚ್ಚಿದ್ರು ಅದು ಮೇಲೆ ಇರುತ್ತೆ, ಅದು ಒಳಗಡೆ ಹೋಗಿ ಏನು ಎಫೆಕ್ಟ್ ಆಗಲ್ಲ. ಅದಕ್ಕೋಸ್ಕರ ಫಸ್ಟ್ ನೀಟಾಗಿ ಫೇಸ್ ಪ್ಯಾಕ್ ನಮ್ಮ ಫೇಸ್ ವಾಶ್ ಮಾಡ್ಕೊಂಡು ಆಮೇಲೆ ನಾವು ಫೇಸ್ ಪ್ಯಾಕ್ನ ಹಚ್ಕೋಬೇಕಾಗುತ್ತೆ. ನೋಡಿ, ಈಗ ಇದು ಚೆನ್ನಾಗಿ ಗಟ್ಟಿ ಆಗಿದೆ, ಚೆನ್ನಾಗಿದೆ. ಈಗ ಇದನ್ನ ಹಚ್ಕೊಳ್ಳೋಣ. ನೋಡಿ, ಈ ಥಿಕ್ನೆಸ್ ಬಂದಿದೆ. ಇದು ನಾವು ಎರಡು ಸಲ ಅಪ್ಲೈ ಮಾಡಬೇಕು ಅಂತ ಹೇಳಿರೋದ್ರಿಂದ ನಮ್ಮ ಮಧು ಅವರು, ಅದಕ್ಕೆ ಈಗ ಒಂದು ಲೇಯರಿಗೆ ನಾನು ಫಸ್ಟ್ ಅಪ್ಲೈ ಮಾಡ್ತಾ ಇದ್ದೀನಿ ಒಂದು ಲೇಯರು.
ಒಂದು ಲೇಯರ್ ಹಚ್ಕೊಂಡು ಎಲ್ಲ ನೀಟಾಗಿ ಅದು ಡ್ರೈ ಆದಮೇಲೆ ಇನ್ನೊಂದು ಲೇಯರ್ಗೆ ಹಚ್ಕೊಳ್ಳೋಣ. ಇದು ಏರ್ ರಿಮೂವಲ್ ಆಗಿರೋದ್ರಿಂದ ಆದಷ್ಟು ಐಬ್ರೋಗೆ ಟಚ್ ಮಾಡಬೇಡಿ. ಐಬ್ರೋಗೆ ಟಚ್ ಆದರೆ ಏರ್ ಹೋಗ್ಬಿಡುತ್ತೆ. ಸ್ಕಿನ್ನು ವೈಟ್ನಿಂಗ್ ಆಗುತ್ತೆ ಅಂತ ಹೇಳಿದ್ದಾರೆ ಈ ಫೇಸ್ ಪ್ಯಾಕಿಂದ. ಟ್ರೈ ಮಾಡಿ ನೋಡಿ. ಎಲ್ಲ ಮನೇಲೇ ಸಿಗೋ ಇಂಗ್ರೀಡಿಯೆಂಟ್ಸ್ ಅಲ್ವಾ, ಯಾವುದಕ್ಕೂ ನಾವೇನು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತೊಗೊಬಂದು ಮಾಡುವಂಥದ್ದೇನಿಲ್ಲ. ಎಲ್ಲ ಮನೇಲೇ ಸಿಗೋ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಸ್ಕಿನ್ ವೈಟ್ನಿಂಗ್ ಆಗುತ್ತೆ ಅಂದರೆ ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ವರ್ಕ್ ಅನ್ಸಿದ್ರೆ ಬೇಕಾದ್ರೆ ಇನ್ನೊಂದ್ಸಲ ನೀವು ವಾರಕ್ಕೆ ಒಂದ್ಸಲ ಇದನ್ನು ಮಾಡ್ಕೊಳ್ಳಿ. ಫಸ್ಟ್ ನಾನು ಇದು ಹೇಗೆ ಬಂತು ಅಂತೇಳಿ ನಾನು ಫಸ್ಟ್ ಹೇಳ್ತೀನಿ, ಓಕೆನಾ? ನಾನೇ ಫಸ್ಟ್ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಹಚ್ಕೊಳ್ಳೋಣ. ನೀಟಾಗಿ ಹಚ್ಕೊಂಡು ನಮಗೆ ಅಪ್ಪರ್ ಲಿಪ್ಪು ಮತ್ತು ಚಿನ್ನುನಲ್ಲಿ ಅಲ್ವಾ ಜಾಸ್ತಿ ಸ್ವಲ್ಪ ಹೇರ್ ಬರೋದು, ಅಲ್ಲ ಚೆನ್ನಾಗಿ. ಪಾಪ ನಮ್ಮ ಮಧು ಕಷ್ಟಪಟ್ಟು ಮೇಲೆ ಬರ್ತಾ ಇದ್ದಾರೆ, ಚೆನ್ನಾಗಿರಲಿ ಅವರು, ವೀಡಿಯೋಗಳೆಲ್ಲ ಚೆನ್ನಾಗಿ ಹೋಗ್ಲಿ, ಹೋಗ್ತಾ ಇದೆ ಇನ್ನೂ ಚೆನ್ನಾಗಿ ಎಲ್ಲ 100K ಹತ್ರ ಹೋಗ್ಲಿ ಅಂತೇಳಿ ಆಶಿಸೋಣ. Thank you Madhu face pack ತೋರಿಸ್ಕೊಟ್ಟಿದ್ದಕ್ಕೆ. ಈಗ ನೀನು ಏನೇನು ತೋರಿಸ್ತೆ ಎಲ್ಲ ಆದಷ್ಟು ಟ್ರೈ ಮಾಡ್ತೀನಿ. ಮಧು ಹೇಳಿದಾಗ ಆಫ್ರಿಕಾದಲ್ಲಿ ಶೀಲಾ ಅಂದಾಗೆ, ಆಫ್ರಿಕಾದಲ್ಲಿ ಶೀಲಾ ಅಲ್ಲ, ನರ್ಸರಿಯಲ್ಲಿ ಮಧು ಅಂತ ಒಳ್ಳೊಳ್ಳೆ ಡೈಲಾಗ್ ಹೊಡಿತೀಯ ಬಿಡು ಮಧು. ಆದ್ರೂ ಒಳ್ಳೆ ಕಾಮಿಡಿ ಸೆನ್ಸ್ ಇದೆ, ಯಾವ ಕಾಮಿಡಿಗಳಿಗೆ ಟ್ರೈ ಮಾಡಬಾರ್ದು, ಕಾಮಿಡಿ ಕಿಲಾಡಿಗಳಿಗೆ ಟ್ರೈ ಮಾಡ್ಬೋದು, ಖಂಡಿತ ಒಳ್ಳೇದಾಗುತ್ತೆ. ಮತ್ತೆ ಗಿಚ್ಚಿ ಗಿಲಿಗಿಲಿ ಈ ಕಾಮಿಡಿ ಶೋಗಳಿಗೆ ಒಂದ್ಸಲ ಟ್ರೈ ಮಾಡು, ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯಾ. ಓಕೆ ಫ್ರೆಂಡ್ಸ್, ಇವಾಗ ಹಚ್ಚಿದ್ದೀನಿ. ಇದು ಒಂದು ಸ್ವಲ್ಪ ಡ್ರೈ ಆಗಲಿ, ಮತ್ತೆ ಇನ್ನೊಂದು ಲೇಯರ್ ಹಚ್ಚೋಣ. ಫ್ರೆಂಡ್ಸ್, ಮತ್ತೆ ಇದನ್ನ ಹಚ್ಕೊಂಡು ಮರ್ತು ಬಿಟ್ಟು ಮಲಗಿಕೊಂಡ್ಬಿಟ್ಟಿರ, ಇರುವೆ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸಕ್ಕರೆದು ಅಂಟು ಸ್ಮೆಲ್ ಹೊಡಿತಾ ಇದೆ, ಅಂದ್ರೆ ಸೇಮ್ ಕಾಫಿ ಇದು ನಾವು ಕಾಫಿ ಏನು ಕುಡಿತೀವಿ ಅದೇ ಥರ ಸ್ಮೆಲ್ ಬರ್ತಾ ಇದೆ. ಅಕಸ್ಮಾತ್ ಮರ್ತು ನಿದ್ದೆ ಮಾಡಿದ್ರೆ ಇರುವೆ ಬಂದು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತವೆ ಫೇಸ್ನ. ಮರ್ತ್ಬಿಟ್ಟು ಆಮೇಲೆ ಮಲ್ಕೊಂಡ್ಬಿಟ್ಟಿರ. ಹುಷಾರಾಗಿ ಫೇಸ್ ಪ್ಯಾಕ್ ಹಾಕೊಂಡ್ಮೇಲೆ ಸ್ವಲ್ಪ ಡ್ರೈ ಮಾಡಿ ಸ್ನಾನ ಮಾಡಿ ಆಮೇಲೆ ಮಲಗಿ ಫೇಸ್ ಪ್ಯಾಕ್ ಹಾಕೊಂಡು ಮಲಗಿ ಹೋಗ್ಬಿಡಿ, ಆಮೇಲೆ ಇರುವೆ ಕಚ್ಬಿಡುತ್ತೆ. ಅದು ಒಂಥರ ಅದು ಕಾಫಿ ಪುಡಿ ಸಕ್ಕರೆ ಹಾಕಿರೋದ್ರಿಂದ ಅಂಟು ತುಂಬ ಅಂಟು ಅಂಟು ಅನ್ಸುತ್ತೆ. ಈಗ ಸ್ವಲ್ಪ ಡ್ರೈ ಆಗಿದೆ, ಇನ್ನೊಂದು ಲೇಯರ್ಗೆ ಹಚ್ಚೋಣ ಬನ್ನಿ. ಸ್ವಲ್ಪ ಆದಷ್ಟು ಆಪೋಸಿಟ್ ಡೈರೆಕ್ಷನಲ್ಲಿ ಹಚ್ಚಿದ್ರೆ ಏರ್ ಹಿಂಗೆ ಅಲ್ವಾ ಇರೋದು, ಆಪೋಸಿಟ್ ಅದು ಏರ್ ಗ್ರೋ ಆಗೋ ಆಪೋಸಿಟ್ ಡೈರೆಕ್ಷನ್ ಹಚ್ಚಿದ್ರೆ ಏರ್ ರಿಮೂವ್ ಮಾಡೋದಕ್ಕೆ ಈಸಿ ಆಗುತ್ತೆ. ಗೊತ್ತಿಲ್ಲ ಎಷ್ಟು ರಿಮೂವ್ ಆಗಬಹುದು ಏರು ಅಂತ. ನನಗೆ ಸ್ವಲ್ಪ ಚೈನ್ ತೆಗೆದ್ಬಿಟ್ಟೆ, ಮತ್ತೆ ಅದು ಚೈನ್ ಎಲ್ಲ ಗಲೀಜಾಗುತ್ತೆ ಅಂತೇಳಿ ಚೈನ್ ತೆಗೆದಿಟ್ಟಿದ್ದೀನಿ. ಯಾರಿಗೆಲ್ಲ ನಾನು ಜ್ಯುವೆಲರಿ ಕಲೆಕ್ಷನ್ ವೀಡಿಯೋ ಮಾಡಬೇಕು ಅನ್ಕೊಂಡಿದ್ದೀನಿ, ಜ್ಯುವೆಲರಿ ಕಲೆಕ್ಷನ್ ವೀಡಿಯೋ ಮಾಡಬೇಕು ಅನ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ, ಜ್ಯುವೆಲರಿ ವೀಡಿಯೋ ಕಲೆಕ್ಷನ್ ಮಾಡಿ ಅಂತೇಳಿ ಖಂಡಿತ ಮಾಡ್ತೀನಿ. ನಂದು ಸೆಟ್ ಆಗಿರ್ಬೋದು, ರೋಲ್ಡ್ ಗೋಲ್ಡ್ ಆಗಿರ್ಬೋದು, ಅಥವಾ 1 ಗ್ರಾಮ್ ಗೋಲ್ಡು ಇಲ್ಲ ಗೋಲ್ಡು ಎಲ್ಲನೂ ಮಾಡ್ತೀನಿ. ಕಮೆಂಟ್ ಮಾಡಿ ಯಾರಿಗೆಲ್ಲ ಬೇಕು ವೀಡಿಯೋ. ಇನ್ನೊಂದು ಲೇಯರ್ ಹಚ್ತಾ ಇದ್ದೀನಿ. ಆರಾಮಾಗಿ ಇಷ್ಟೆಲ್ಲ ಇಬ್ಬರು ಮಾಡ್ಕೊಬೋದು. ಇನ್ನೂ ಇದೆ, ಇನ್ನೂ ಒಬ್ರಿಗೆ ಆಗೋಷ್ಟಿದೆ. ಯಾರಿಗೆ ಹಾಕೋದು, ಯಾರಿಲ್ವಲ್ಲ. ಓಕೆ ಫ್ರೆಂಡ್ಸ್, ಈ ಲೇಯರ್ ಹಚ್ಬಿಟ್ಟು ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿದೆ. ಇದು ಇಲ್ಲಾಂದ್ರೂ ಡ್ರೈ ಆಗೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಒಂದು 30-40 ಮಿನಿಟ್ಸ್ ಆದರೂ ಬೇಕು ಡ್ರೈ ಆಗೋದಕ್ಕೆ. ಈಗ ನಾನು ಕೂಡ ಒಂದು 30-40 ಮಿನಿಟ್ಸ್ ಆಗಿದೆ. ಈಗ ನೋಡೋಣ, ಇದನ್ನ ಆಪೋಸಿಟ್ ಡೈರೆಕ್ಷನಲ್ಲಿ ಉಜ್ಜಿದ್ರೆ ಏರ್ ಬರುತ್ತೆ ಅಂತ ಹೇಳಿದ್ದಾರೆ. ಆಪೋಸಿಟ್ ಡೈರೆಕ್ಷನಲ್ಲಿ ಟ್ರೈ ಮಾಡೋಣ ಅಂತ. ಹಿಂಗೆ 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 ಎಳಿತಾ ಇರೋದೇ ಚೆನ್ನಾಗಿದೆ ನೋಡಿ, ನೋಡ್ತಾ ಇರ್ಬೋದು ಬರ್ತಾ ಇದೆ ಏರ್ಗಳು. ವಿಡಿಯೋ ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ. ಓಕೆ, ಪರವಾಗಿಲ್ಲ, ಟ್ರೈ ಮಾಡ್ಬೋದು, ಬರುತ್ತೆ. ಸಣ್ಣ ಸಣ್ಣ ಏನಾದರೂ ಇತ್ತು ಅಂದರೆ ಈ ಥರ ಆರಾಮಾಗಿ ಮಾಡ್ಕೋಬೋದು. ಹಿಂಗೆ ಫಸ್ಟ್ ಎಲ್ಲ ಪ್ರೆಸ್ ಮಾಡಿ ಜಸ್ಟ್ ವ್ಯಾಕ್ಸ್ ಥರನೇ ಆಪೋಸಿಟ್ ಆಗಿ ಎಳಿಬೋದು. ಅಂದರೆ ಹಿಂಗೆ ಎಳ್ಕೊಂಡ್ರೆ ನಮ್ಮದು ಏರ್ ಏನಿರುತ್ತೆ ಅಂದ್ರೆ ಡೈರೆಕ್ಟ್ ಆಪೋಸಿಟಲ್ಲಿ ಕ್ಲೀನ್ ಮಾಡಿದ್ರೆ ಖಂಡಿತ ಸೂಪರ್ ಆಗಿದೆ. ಸೂಪರ್ ಮಧು, thank you, ಒಳ್ಳೆ ವ್ಯಾಕ್ಸ್ ಹೇಳ್ಕೊಡಿದ್ದಕ್ಕೆ. Thank you so much Madhu.
ಫ್ರೆಂಡ್ಸ್ ನೋಡಿ, ಇವಾಗ ಫುಲ್ಲು ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಮುಖನ. ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಅಂದರೆ ಡೆಡ್ ಸ್ಕಿನ್ಸ್ ಏನಾದರೂ ಇತ್ತು ಅಂದರೆ ತುಂಬ ಚೆನ್ನಾಗಿ ರಿಮೂವ್ ಮಾಡುತ್ತೆ. ಒಂದು ಸಲ ಆರಾಮಾಗಿ ಟ್ರೈ ಮಾಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಏನಿಲ್ಲ. ಎಲ್ಲ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವ ಅನುಮಾನನೂ ಬೇಡ. ಆರಾಮಾಗಿ ಟ್ರೈ ಮಾಡಿ. ಇದು ಫೇಸ್ ಪ್ಯಾಕ್ ಅನ್ನೋದಕ್ಕಿಂತ ಹೇರ್ ರಿಮೂವಲ್ ಪ್ಯಾಕ್ ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣದು ಹೇರ್ ಇರುತ್ತಲ್ಲ, ಆರಾಮಾಗಿ ಚೆನ್ನಾಗಿ ರಿಮೂವ್ ಆಗುತ್ತೆ. ನೀವು ಉಜ್ಜೋದಕ್ಕಿಂತ ಒಂದು ವೈಟ್ ಬಟ್ಟೆ ತೊಗೊಂಬಿಟ್ಟು ನೀವು ಈ ಥರ ಸ್ಕ್ರಬ್ ಮಾಡಿದ್ರೇ, ಅಂದರೆ ಫುಲ್ಲು ವ್ಯಾಕ್ಸ್ ಥರ ಎತ್ತಿದ್ರೇ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿದೆ ರಿಸಲ್ಟ್, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ನೋಡಿ ಫ್ರೆಂಡ್ಸ್ ಅಲ್ವಾ. ನಾನು ಹಳೆ ವಿಡಿಯೋನೂ ಹಾಕ್ತೀನಿ, ನಾನು ಅಂದರೆ ಫೇಸ್ ಪ್ಯಾಕ್ ಹಾಕೋಕ್ಕೆ ಮುಂಚೆ ಇರೋ ವಿಡಿಯೋನೂ ಹಾಕ್ತೀನಿ, ಫೇಸ್ ಪ್ಯಾಕ್ ಹಾಕಿ ಮುಖ ಎಲ್ಲ ವಾಶ್ ಆದಮೇಲೆ ಈ ವಿಡಿಯೋನೂ ಹಾಕ್ತೀನಿ. ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸು ಹೇಗಿದೆ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಆರಾಮಾಗಿ ಟ್ರೈ ಮಾಡ್ಬೋದು. ಮಾಡಿ ಫ್ರೆಂಡ್ಸ್, ವೀಕ್ಲಿ ಒನ್ ಟೈಮ್ ಮಾಡಿ, ಚೆನ್ನಾಗಿರುತ್ತೆ. ಡೆಡ್ ಸ್ಕಿನ್ ಎಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ, ಹಾಗೆ ಹೇರು ಕೂಡ ಚೆನ್ನಾಗಿ ರಿಮೂವ್ ಆಗುತ್ತೆ. ಚೆನ್ನಾಗಿ ಅಂದರೆ ಚಿಕ್ಕ ಚಿಕ್ಕ ಹೇರು ಆರಾಮಾಗಿ ರಿಮೂವ್ ಆಗುತ್ತೆ. ಈಗ ರೆಡಿ ಆದೆ ಫ್ರೆಂಡ್ಸ್. ಇವಾಗ ಪೂಜೆಗೆ ರೆಡಿ ಮಾಡ್ಕೋಬೇಕು. ಪೂಜೆಗೆ ಇವತ್ತು ಸಂಕಷ್ಟಮಿ ಆಗಿರೋದ್ರಿಂದ ಗರ್ಕೆ ಬೇಕಾಗುತ್ತೆ. ಗರ್ಕೆ ನಮ್ಮ ಪಾಟಲ್ಲೇ ಇದೆ, ಬನ್ನಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಅದು ಉದ್ದ ಬೆಳೆದ್ಬಿಟ್ಟಿದೆ, ಅಂದರೆ ಫುಲ್ ಕೆಳಗಡೆ ಬಿಟ್ಟಿದ್ದೀನಿ ನಾನು, ಮೇಲಿಂದ ಕೆಳಗಡೆವರೆಗೂ, ಸೆಕೆಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ವರೆಗೂ ಹೋಗಿದೆ ಗರ್ಕೆ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಗರ್ಕೆ ಇಟ್ಟರೆ ತುಂಬ ಒಳ್ಳೆಯದು ಇವತ್ತು ಗಣೇಶ ಚತುರ್ಥಿ ಆಗಿರೋದ್ರಿಂದ. ಪಾಟಲ್ಲೇ ಹಾಕ್ಕೊಂಡಿದ್ದೀನಿ. ಎಲ್ಲೂ ಇವಾಗ ಎಲ್ಲಿ ಬೆಂಗಳೂರಲ್ಲಿ ಎಲ್ಲೂ ಹುಡ್ಕೊಂಡು ಹೋಗೋಕ್ಕಾಗುತ್ತಲ್ವಾ, ಅದಕ್ಕೆ ನಮ್ಮ ಪಾಟಲ್ಲೇ ಇದ್ದರೆ ಆರಾಮಾಗಿ ಕಿತ್ಕೊಂಡು ಪೂಜೆಗೆ ಇಡ್ಬೋದು ಅಂದ್ಬಿಟ್ಟು ಇಲ್ಲೇ ನಮ್ಮ ಪಾಟಲ್ಲೇ ಇದೆ, ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಗರ್ಕೆ ನಮ್ಮ ಪಾಟಲ್ಲಿ ಹೆಂಗೆ ಬೆಳೆದಿದೆ. ಫಸ್ಟ್ ಫ್ಲೋರ್ವರೆಗೂ ಹೋಗಿದೆ ನೋಡಿ, ಕೆಳಗಡೆವರೆಗೂ ಇದೆ. ಇಲ್ಲೇ ಪಾಟಲ್ಲೇ ಇದೆ. ಮನಿ ಪ್ಲ್ಯಾಂಟ್ ಇದೆಯಲ್ಲ, ಮನಿ ಪ್ಲ್ಯಾಂಟು ಮತ್ತು ಅಲೋವೇರಾ, ಅದ್ರ ಜೊತೆಲೇ ಗರ್ಕೆನೂ ಕೂಡ ಇದೆ. ಅದು ನನಗೆ ಕೆಳಗಡೆ ಬಿಟ್ಬಿಟ್ಟಿದ್ದೀನಿ, ಅದು ಇದಕ್ಕೆ ಏನು ಪ್ರಾಬ್ಲಮ್ ಮಾಡಲ್ಲ. ಈಗ ಅದನ್ನು ಒಂದೊಂದೇ ಕಿತ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ 21 ಗರ್ಕೆ ಕಿತ್ಕೊಂಡೆ. 21 ಇಟ್ಟರೆ ಪೂಜೆಗೆ ತುಂಬ ಒಳ್ಳೆಯದು. ಅಲ್ಲಿ ಕೀಳುವಾಗ ಅಲ್ಲಿ ಕೆಳಗಡೆ ಇರೋದ್ರಿಂದ ವೀಡಿಯೋ ಮಾಡ್ಕೊಂಡು ಕೀಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡಲಿಲ್ಲ. ನೋಡ್ತಾ ಇರ್ಬೋದು. ಈಗ ನಮ್ಮ ಪಾಟ್ದ ಗರಿಕೆನೇ ಕಿತ್ಕೊಂಡು ಬಂದು ಈಗ ದೇವರಿಗೆ ಪೂಜೆ ಮಾಡೋಣ ಬನ್ನಿ. ನಮ್ಮದು ಗಣೇಶನದು ವಿಗ್ರಹ ತುಂಬ ಚಿಕ್ಕದು, ಅದಕ್ಕೇ ಅದ್ರ ಹಿಂದಕ್ಕೇ ಹೀಗೆ ಇಟ್ಟಿದ್ದೀನಿ. ಇವತ್ತು ಅಂಗಾರಕ ಸಂಕಷ್ಟಹರ ಚತುರ್ಥಿ ಫ್ರೆಂಡ್ಸ್. ನೋಡಿ, ಸಿಂಪಲಾಗಿ ಹೀಗೆ ಇವಾಗ ಪೂಜೆ ಮಾಡ್ಕೋಬೇಕು. ಒಂದೊಂದು ಥರ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅವರು ಉಪವಾಸ ಇದ್ದು ಮಾಡೋರು ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ. ಬಟ್ ನಾನೇನು ತುಂಬ ಉಪವಾಸ ಇದ್ದು ಏನು ಮಾಡ್ತಾ ಇಲ್ಲ ಅಲ್ವಾ, ಜಸ್ಟ್ ಮನೇಲೇ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ, ಮಂಗಳವಾರ ಬಂದಿರೋದ್ರಿಂದ ಪೂಜೆ ಮಾಡಬೇಕು ಅಂತಂದ್ಬಿಟ್ಟು ಹಾಗೆ ಒಂದು ಚಿಕ್ಕ ವಿಗ್ರಹ ಇದೆಯಲ್ಲ, ಅದಕ್ಕೇ ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಸಿಂಪಲಾಗಿ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಈ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಮಂಗಳವಾರ ಇವತ್ತು ಎಂಥ ಸಂಕಷ್ಟಮಿ? ಅಂಗಾರಕರ
ಮಂಗಳವಾರ ಬಂದರೆ ಹಂಗೆ.
ಸಂಕಷ್ಟ. ಬನ್ನಿ, ಗಣೇಶನ್ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ಇಲ್ಲಿ ಗಣೇಶನ ದೇವಸ್ಥಾನದ ಹತ್ರ ಬಂದ್ವಿ. ಇದು ಸುಂಕದಕಟ್ಟೆಲೇ ಇರೋದು ಗಣೇಶನ ದೇವಸ್ಥಾನ, ಪೈಪ್ಲೈನ್ ರೋಡಲ್ಲಿ ಬರುತ್ತೆ. ನಾವು ಜಾಸ್ತಿ ಬರೋದೇ ಈ ದೇವಸ್ಥಾನಕ್ಕೆ, ಗಣೇಶ ದೇವಸ್ಥಾನಕ್ಕೆ. ಯಾಕಂದರೆ ನಮಗೆ ಹತ್ರ ಆಗುತ್ತೆ ಮತ್ತು ನಮಗೆ ಪರಿಚಯ ಕೂಡ ಇವರು ಐನವರು. ನಾವು ಮನೇಲಿ ಏನೇ ಫಂಕ್ಷನ್ ಆದರೂ ಕೂಡ ಇದೇ ಐನವ್ರಿಗೆ ಹೇಳ್ಬಿಟ್ಟು ನಾವು ಪೂಜೆಗಳನ್ನ ಮಾಡಿಸ್ಕೊತೀವಿ. ನನ್ನ ಮದುವೆ ಕೂಡ ಇವರೇ ಮಾಡಿಸ್ಕೊಟ್ಟಿದ್ದಿದ್ದು. 14 ವರ್ಷದ ಹಿಂದೆ ನನ್ನ ಮದುವೆನೂ ಕೂಡ ಇವರೇ ಮಾಡಿಸಿದ್ರು. ಈಗ ನೋಡಿ, ಗಣೇಶನಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಬೆಳ್ಳಿ ಕವಚ ಹಾಕಿ ಮತ್ತು ಗರ್ಕೆ ಇಟ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಗಣೇಶನು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ. ಗಣೇಶನಿಗೆ ಒಂದೆರಡು ಬಸ್ಕಿ ಹೊಡೆದು ಗಣೇಶನ ಹತ್ರ ಬೇಡಿಕೊಂಡು ಇವತ್ತು ಅಂಗಾರಕರ ಸಂಕಷ್ಟ ಚತುರ್ಥಿನ ಮುಗಿಸಿದ್ವಿ. ಅದು ಮಂಗಳವಾರ ತುಂಬ ಶ್ರೇಷ್ಠ ಅಲ್ವಾ? ಮಂಗಳವಾರ ವರ್ಷಕ್ಕೊಂದೇ ಸಲ ಬರೋದು ಸಂಕಷ್ಟಮಿ. ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಬಂದಿದ್ದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then, take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ. Bye friends.